ನಮಸ್ತೆ. Karnataka State Eligibility Test KSET ಎರಡ್ ಸಾವಿರದ ಇಪ್ಪತ್ತೈದರ ಪೇಪರ್ ಎರಡಕ್ಕೆ ವಿಶೇಷವಾಗಿ ಇಂಗ್ಲಿಷ್ ಲಿಟ್ರೇಚರ್ಗೆ ಯಾರೆಲ್ಲ ಓದ್ತಾ ಇದ್ದೀರಿ, ಯಾರೆಲ್ಲ ಎಂ ಎ ಇಂಗ್ಲಿಷ್ ಅನ್ನು ಕಂಪ್ಲೀಟ್ ಮಾಡಿ ನಾನು KSET ಅನ್ನ ಪರೀಕ್ಷೆಯನ್ನು ಬರೆದು ನಾನು ಡಿಗ್ರಿ ಕಾಲೇಜ್ ಒಳಗಡೆ ಆಸ್ ಎ ಪ್ರೊಫೆಸರ್ ಆಗಿ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡಬೇಕು ಅನ್ನುವಂತ ಕನಸು ಹೊಂದಿರಿ, ಇವತ್ತಿನ ವಿಡಿಯೋ ನಿಮಗೆ ಬಹಳಷ್ಟು ಉಪಯೋಗ ಆಗ್ತದ. ಯಾಕಂದ್ರೆ KSET ಎರಡ್ ಸಾವಿರದ ಇಪ್ಪತ್ತೈದು ಪರೀಕ್ಷೆ ಕಾಲ್ಫಾರ್ಮ್ ಆಗಿದೆ. ಈಗ ಆಲ್ರೆಡಿ ನೀವು ಅರ್ಜಿಯನ್ನು ಇವತ್ತಿನ ದಿನ ಸಲ್ಲಿಸಲಿಕ್ಕೆ ಹೋಗ್ತಾ ಇದ್ದೀರಿ. ಬುಕ್ ಲಿಸ್ಟ್ ಬಂದ್ಬಿಟ್ಟು ಇಷ್ಟೆಲ್ಲ ಬುಕ್ಸ್ ಗಳನ್ನ ನಾನು ತಗೊಂಬಂದಿದ್ದೇನೆ. ಸೊ ಯಾವ್ಯಾವ ಬುಕ್ಸ್ ಅನ್ನ ಯಾವ ಯೂನಿಟಿಗೆ ಓದ್ಬೇಕು, ಮತ್ತೆ ಅದ್ರ ಜೊತೆ ಜೊತೆಗೇನೆ ಇನ್ನೊಂದಿಷ್ಟು ಬುಕ್ಸ್ಗಳು ಯಾವ್ಯಾವ ಬೇರೆ ಬೇರೆ ಇಂಪಾರ್ಟೆಂಟ್ ಬುಕ್ಸ್ ಗಳನ್ನ ನಿಮಗೆ ನಾನು ಸಜೆಸ್ಟ್ ಮಾಡ್ಲಿಕ್ಕೆ ಇವತ್ತಿನ ಕಂಪ್ಲೀಟ್ ಆಗಿ ತಗೊಂಬಂದಿದ್ದೇನೆ. ಸೊ ನಿಮ್ಮ ಒಂದು ತಾಳ್ಮೆ ನನಗೆ ಬಹಳ ಮುಖ್ಯ ಆಗ್ತದ ಮತ್ತು ಅದ್ರ ಜೊತೆಗೆ ನಿಮ್ಮ ಒಂದು ಜೀವನಕ್ಕೆ ಬಹಳ ಮುಖ್ಯ ಆಗ್ತದೆ. ಇವೆಲ್ಲ ಬುಕ್ ಲಿಸ್ಟ್ ಗಳನ್ನ ನೀವು ಒಂದು ಲಿಸ್ಟ್ ಔಟ್ ಮಾಡ್ಕೊರಿ. ನಾನು ಯೂನಿಟ್ ವೈಸ್ ಮತ್ತು ಯಾಕೆ ಬುಕ್ ಗಳನ್ನ ಓದ್ಬೇಕು, ನಾನು ಕೇವಲ KSET ಮಾತ್ರ ಹೇಳ್ತಾ ಇಲ್ಲ, U G C NET ಕೂಡ ಹೇಳ್ತಾ ಇದ್ದೀನಿ. ಇಲ್ಲಿ ನಿಮಗೆ ಪೇಪರ್ ಟೂ ದಲ್ಲಿ ಹತ್ತು ಯೂನಿಟ್ಗಳು ಅದಾವ. ನೀವು ಪೇಪರ್ ಟು ಸಿಲೆಬಸ್ ಅನ್ನು ನೋಡಿದ್ರೆ ಗೊತ್ತಾಗ್ತದೆ. ಮೊದಲನೇ ಯೂನಿಟ್ ಬಂದ್ಬಿಟ್ಟು drama, poetry, fiction, short story ಮತ್ತು ನಾನ್ ಫಿಕ್ಷನಲ್ ಪ್ರೋಸ್ ಅಂತ ಇದೆ. ಈ ಮೊದಲನೇ ನಾಲ್ಕು ಯೂನಿಟ್ಗಳನ್ನು ಬಹಳ ಇಂಪಾರ್ಟೆಂಟ್ ಇವು. ಇವು ಏನಾಗ್ತದೆ ಅಂತಂದ್ರೆ ಈ ನಾಲ್ಕು ಯೂನಿಟ್ಗಳಿಂದ ಲಿಟ್ರೇಚರ್ ಅಂತಂದ್ರೆ ಸಾಹಿತ್ಯದಿಂದ ಪ್ರಶ್ನೆಗಳು ಬರ್ಲಿಕ್ಕೆ ಪ್ರಾರಂಭ ಆಗ್ತಾವ. ಸಾಹಿತ್ಯ ಅಂದ್ರೆ ಯಾವ ಸಾಹಿತ್ಯ? ಇಲ್ಲಿ ನೀವು ಬ್ರಿಟಿಷ್ ಲಿಟ್ರೇಚರ್ ಓದ್ಬೇಕಾಗ್ತೈತಿ, ಇಲ್ಲಿ ನೀವು ಇಂಡಿಯನ್ ಲಿಟ್ರೇಚರ್ ಓದ್ಬೇಕಾಗ್ತೈತಿ, ಇಲ್ಲಿ ನೀವು ಅಮೆರಿಕನ್ ಲಿಟ್ರೇಚರ್ ಓದ್ಬೇಕಾಗ್ತೈತಿ, ಮತ್ತೆ some other minor literature like Australian literature, like Canadian literature, other like European, some other countries like African literature. So ಹಿಂಗೆ ನೀವು ಓದ್ಬೇಕಾಗ್ತೈತಿ. ಸೊ ಇದಕ್ಕೆ ಮೊದಲಿನ ನಾಲ್ಕು ಯೂನಿಟ್ಗೆ ಬಂದ್ಬಿಟ್ಟು ಸಪರೇಟ್ ಅಂತ ಬುಕ್ಸ್ ಗಳನ್ನ ನೀವು ಹುಡುಕ್ಲಿಕ್ಕೆ ಹೋಗ್ಬೇಡ್ರಿ. ಇವನ್ ಲಿಟ್ರೇಚರ್ ಒಳಗಡೆನೆ ಬ್ರಿಟಿಷ್ ಲಿಟ್ರೇಚರ್ ಒಳಗೆ ಡ್ರಾಮಾ ಕಂಡು ಬರ್ತದ, ಬ್ರಿಟಿಷ್ ಲಿಟ್ರೇಚರ್ ಒಳಗೆ ಫಿಕ್ಷನ್ ಕಂಡು ಬರ್ತದ, ಬ್ರಿಟಿಷ್ ಲಿಟ್ರೇಚರ್ ಒಳಗೆ ಪೊಯೆಟ್ರಿ ಕಂಡು ಬರ್ತದ, ಅಗೇನ್ ಪ್ರೋಸ್ ರೈಟರ್ಸ್ ಕೂಡ ಕಂಡು ಬರ್ತಾರ. ಇವನ್ ಇಂಡಿಯನ್ ಅಲ್ಲಿ ಕೂಡ ಹಂಗೆ, ಇವನ್ ನೀವು ಅಮೆರಿಕನ್ ಲಿಟ್ರೇಚರ್ ಕೂಡ ಹಂಗೆ. ಈ ರೀತಿಯಾಗಿ ನೀವು ಇದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಬ್ರಿಟಿಷ್ ಲಿಟ್ರೇಚರ್ ಯಾವ ಬುಕ್ ಅನ್ನು ನಾನು ಓದ್ತಿದ್ದೀನಿ ಅನ್ನೋದಾದ್ರೆ ನಿಮಗೆ ಬೆಸ್ಟ್ ಈಸಿ ಲ್ಯಾಂಗ್ವೇಜ್ ಒಳಗಡೆನೆ ಒಂದು ಒಳ್ಳೆ ಬುಕ್ಸ್ ಗಳನ್ನ ಹೇಳೋದಾದ್ರೆ English literature by William J Long ಅಂತ ಈ ಬುಕ್ ಅನ್ನು ನಾನು ತೆಗೆದುಕೊಂಡಿದ್ದೇನೆ. ನಿಮ್ಗೆ ಇದೇ ರೀತಿಯ ಬುಕ್ ಅನ್ನು ಕೂಡ ನಾನು ಈ ಒಂದು ಏನು ವಿಡಿಯೋದ ಕೆಳಗಿನ ಡಿಸ್ಕ್ರಿಪ್ಷನ್ ಲಿಂಕ್ ಒಳಗೆ ನಾನು ಕೊಡ್ತೇನೆ. ಬಟ್ ಈ ಬುಕ್ ನನಗೆ ಚೆನ್ನಾಗಿ ಅನ್ಸಿದೆ. ಈ ಒಂದು first of all language easy ಇದೆ, ಎಲ್ಲಾ ವರ್ಕ್ಸ್ ಅನ್ನು ಕವರ್ ಮಾಡಿದಾರೆ. ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಹೈಲೈಟ್ ಇರುವಂತಹ ಕೆಲವೊಂದಿಷ್ಟು ಪ್ರಸಿದ್ಧ ಉಕ್ತ ಲೇಖನವನ್ನ ಇಲ್ಲಿ ಕೊಟ್ಟಿದ್ದಾರೆ. It means ನಾವೇನ್ ಹೇಳ್ತೀವಲ್ಲ, ಫೇಮಸ್ ಲೈನ್ಸ್, ಫೇಮಸ್ ಕೊಟೇಶನ್ಸ್ ಕೂಡ ಇದ್ರೊಳಗೆ ಕವರ್ ಆಗಿದ್ದಾವ. ಬಟ್ ಆಲ್ಮೋಸ್ಟ್ ಎಲ್ಲಾ ರೈಟರ್ಸ್ ಕೂಡ ಕವರ್ ಮಾಡಿದ್ದಾರೆ. ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕೂಡ ಎಲ್ಲ ಕವರ್ ಆಗಿದೆ. ಬಟ್ ಇದಕ್ಕಿಂತ ಚೆನ್ನಾಗಿರೋ ಬುಕ್ ಅನ್ನ ಇನ್ನೂ ಯಾರಾದ್ರೂ ಕೇಳ್ತಾ ಇರೋದಾದ್ರೆ ನಾನ್ ನಿಮ್ಗೆ ಏನ್ ಸಜೆಸ್ಟ್ ಮಾಡ್ತೀನಿ ಅಂತಂದ್ರೆ ಎಡ್ವರ್ಡ್ ಆಲ್ಬರ್ಟ್ ಅವರು ಬರೆದಿರುವಂತಹ ಏನು that is also English literature ಇದೆ, ಎಡ್ವರ್ಡ್ ಆಲ್ಬರ್ಟ್ ಇಂಗ್ಲಿಷ್ ಲಿಟ್ರೇಚರ್ ನೀವು ಫಾಲೋ ಮಾಡ್ಬೋದು. That is also great book actually. ನಿಮ್ಗೆ ನಾನು ಸಜೆಸ್ಟ್ ಮಾಡ್ತೀನಿ. ಇಲ್ಲ ಸರ್ ನನಗೆ ಅದು ಬೇಡ ಅಂತಂದ್ರೆ ನೀವು ಏನ್ ಮಾಡ್ಬೋದು, ಕಲ್ಯಾಣಿ ವಲಾತ್ ಅವ್ರದ್ದು ಮೂರು ವ್ಯಾಲ್ಯೂಮ್ಸ್ ಬರ್ತಾವ. ಕಲ್ಯಾಣಿ ವಲಾತ್ ಸೊ ಕಲ್ಯಾಣಿ ವಲ್ಲಾದ್ ಪಬ್ಲಿಕೇಶನ್ ಇಂದ ನಿಮಗೆ ಮೂರು volume one, volume two, volume three ಅಂತ. ಬಟ್ ಅದು ಸ್ವಲ್ಪ ಬುಕ್ಸ್ ಏನಿದೆ ಪ್ರೈಸ್ ರೇಂಜ್ ಬಹಳ ಇದೆ, ಅದಕ್ಕೆ ನೀವು ಹೋಗೋದಾದ್ರೆ ಹೋಗಬಹುದು. ಇಲ್ಲಪ್ಪ ನಿಮಗೆ ಅದೇ ಬುಕ್ ಬೇಕು ಅಂತ you can contact me, then I will definitely will guide you how to take and how to take. So ನಿಮಗೆ ನಾನು ನನ್ನ ಒಂದು ಸಂಪರ್ಕಿಸುವಂತಹ ವಾಟ್ಸಪ್ ಸಂಖ್ಯೆ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಟ್ಟಿರ್ತೀನಿ, ನೀವು ಅದನ್ನು ತಗೋಬಹುದು. ಇದು ಬ್ರಿಟಿಷ್ ಲಿಟ್ರೇಚರ್ಗೆ ಆಯಿತು. ಇನ್ನು ಅಮೆರಿಕನ್ ಲಿಟ್ರೇಚರ್ಗೆ ಬಂದ್ಬಿಟ್ಟು A Short History of American Literature by Krishna Sen Gupta ಮತ್ತು ಅಶೋಕ್ ಸೇನ್ ಗುಪ್ತಾ ಅಂತ ಬರ್ತಾರ. ಓಕೆ, ಇವರಿಬ್ರು ಫೇಮಸ್ ಏನೋ ಇಂಗ್ಲಿಷ್ ಲಿಟ್ರೇಚರ್ ಇವ್ರು ಪ್ರೊಫೆಸರ್ಸ್ ಇಬ್ರು ಕೂಡಿ ಬರ್ದಾರ. ಚೆನ್ನಾಗಿದೆ ಬುಕ್, ಮಸ್ತ್ ಬರ್ದಾರ. ನಾನು ಕೂಡ ಬಹಳ ಎಂಜಾಯ್ ಮಾಡ್ತಾ still today I'm reading. ಚೆನ್ನಾಗಿದೆ ಪುಸ್ತಕ. ನೀವು Short History of American Literature. Okay, I hope you understood. Thank you. ಇದನ್ನು ನೀವು ಇದೇ ರೀತಿ ಟೈಟಲ್ ಅನ್ನ ಬರೆದು ಕೃಷ್ಣ ಸೇನ್ ಗುಪ್ತಾ ಅಂಡ್ ಅಮಿತ್ ಸೇನ್ ಗುಪ್ತಾ ಅಂತ ನೀವು ಏನಾದ್ರೂ, ಓಕೆ, ಅಶೋಕ್ ಸೇನ್ ಗುಪ್ತಾ ಅಂತ ನೀವು ಏನಾದ್ರೂ ಟೈಪ್ ಮಾಡಿದ್ರೆ ಆದ್ರೆ ಗೂಗಲ್ ಅಲ್ಲಿ will get. So then third book is English literature, Indian English ಲಿಟ್ರೇಚರ್ಗೆ ನಾನು History of Indian English Literature by M K Naik ಸರ್ದು, one of the famous, one of the best book. ಯಾಕಂದ್ರೆ ಇದಕ್ಕೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ದೊರಕಲಾಗಿದೆ. ಸೊ ಅದಕ್ಕೋಸ್ಕರನೇ ಎಲ್ಲ ರೈಟರ್ಸ್ ಅನ್ನು ಕವರ್ ಮಾಡ್ಯಾರ, ಟು the point ಬರ್ದಾರ. ಮತ್ತೆ ನಿಮ್ಗೆ ಎಕ್ಸ್ಟ್ರಾ ಅನ್ನು ಒಂದು it's more than three hundred or something page, ಮುನ್ನೂರು ಪೇಜಸ್ ಇದೆ. ನೀವು ಬುಕ್ ಅನ್ನ ಓದಬಹುದು, ಚೆನ್ನಾಗಿದೆ ಪುಸ್ತಕ. ದಯವಿಟ್ಟು ಇದನ್ನ ಬೈ ಮಾಡ್ರಿ. ಇದ್ರ ಜೊತೆ ಜೊತೆಗೆ ನೀವು ಏನ್ ಬೈ ಮಾಡ್ಬೇಕಂತಂದ್ರೆ ಗ್ಲೋಸರಿ ಆಫ್ ಲಿಟರರಿ ಟರ್ಮ್ಸ್ ಅಂತ ಬುಕ್ ಬರ್ತದ. ಗ್ಲೋಸರಿ ಆಫ್ ಲಿಟರರಿ ಟರ್ಮ್ಸ್ ಏನೋ that is M H ಅಬ್ರಾಮದು. Okay, ಈ ಎಂ ಎಚ್ ಅಬ್ರಾಮದು ಈ ಬುಕ್ ಮಸ್ತ್ ಇದೆ. ದಯವಿಟ್ಟು ಎಲ್ಲಾ ಲಿಟರರಿ ಟರ್ಮ್ಸ್ ಗಳನ್ನ, ಎಲ್ಲಾ ಲಿಟರರಿ ಮೂವ್ಮೆಂಟ್ಸ್ ಗಳನ್ನ, ಮತ್ತೆ ಲಿಟರರಿ ಫಾರ್ಮ್ಸ್ ಗಳನ್ನಾಗಿರ್ಬೋದು, ಮತ್ತೆ ಅದ್ರ ಜೊತೆ ಜೊತೆಗೆ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಪೀರಿಯಡ್ಸ್ ಏನ್ ಕಂಡು ಬರ್ತಾವಲ್ಲ ಅದಾಗಿರ್ಬೋದು, ಮತ್ತೆ ಅದ್ರ ಜೊತೆ ಜೊತೆಗೆ ಪಾಸ್ಟ್ ಎಲ್ಲಾ ಕ್ವಶನ್ ಪೇಪರ್ಸ್ ಏನು ಆಲ್ಮೋಸ್ಟ್ ಆನ್ಸರ್ಸ್ ಎಲ್ಲ ಇದ್ರೊಳಗನೆ ಕಂಡು ಬರ್ತಾವ. ಸೊ ದಯವಿಟ್ಟು ನಾನು ನಿಮ್ಗೆ ಏನ್ ರೆಫರ್ ಮಾಡ್ತೀನಿ ಅಂತಂದ್ರೆ one of the best book. ಈಗ ನಿಮ್ಗೆ ನೋಡ್ರಿ, ನಾವೆಲ್ ಅಂತ ಒಂದು ಇದೆ ಅಂತ ತಿಳ್ಕೊರಿ, ಎಲ್ ಜಿ ಅಂತ ಇದೆ. Elegy is also literary form ಅಂತ ನೀವು ಕನ್ಸಿಡರ್ ಮಾಡ್ತೀರಿ. ಸೊ ಎಲ್ ಜಿಗೆ ನೀವು ಈಗ ಹೋಗ್ತೀರಿ. ಓಕೆ, ಈಗ ಹೋಗಿ ಎಲ್ ಜಿ ಅನ್ನ ಓದ್ತೀರಿ. What is elegy, the different types of elegy and in different ಏನೋ poems, different types of elegy, ಯಾರ್ಯಾರು ಎಲ್ ಜಿ ಯಾರ್ಯಾರು ಬರ್ದಾರ, ಯಾರ ಮೇಲೆ ಬರ್ದಾರ, ಎಲ್ಲ ಕಂಪ್ಲೀಟ್ ಅಂತ ಮಾಹಿತಿ ಒಳಗೊಂಡಿದೆ. ಕೇವಲ ಎಲ್ ಜಿ ಬಗ್ಗೆ ಅಷ್ಟೇ, ಈ ಬಗ್ಗೆ ಅಷ್ಟೇ ಹೇಳಿದೀನಿ. ಹಾಗೆ ನೀವು ಹಾಗೆ ನೀವು ಜಡ್ ಬಗ್ಗೆ ಹೋಗ್ಬೋದು. ಎನ್ ಎನ್ ಹೋದ್ರೆ novel, types of novel and different types of movements. M ಹೋಗಿದ್ರೆ ಮೂವ್ಮೆಂಟ್ಸ್ ಅಂತ ಹೇಳ್ಬೋದು. ಸೊ ಹಿಂಗೆ ಮಸ್ತ್ ಚೆನ್ನಾಗಿದೆ ಬುಕ್. ಇದನ್ನು ನೀವು ಬೈ ಮಾಡ್ಲೇಬೇಕಾಗಿದೆ. ಇದನ್ನು ನೀವು ಓದ್ಲಿಲ್ಲ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ನೆಟ್ ಮತ್ತು ಕೆಸೆಟ್ಗೆ ಬಹಳ ಹಿನ್ನಡೆ ಆಗ್ತದ. ಇದು ಕೂಡ ಒಂದು ಗ್ಲೋಸರಿ ಆಫ್ ಲಿಟರರಿ ಟರ್ಮ್ಸ್ ಇದೆ. ಓಕೆ, ಇದನ್ನ ಓದ್ಬೋದು. ಇಲ್ಲಾಂದ್ರೆ literary glossary of literary terms Penguin ಅವ್ರದ್ದು ಕೂಡ ಇದೆ, ಪೆಂಗ್ವಿನ್ ಪಬ್ಲಿಕೇಶನ್, ಅದನ್ನು ಕೂಡ ನೀವು ಓದ್ಬೋದು. ಬಟ್ ಇದು ಎಂ ಎಚ್ ಅಬ್ರಾಮ್ದು one of the best book. ಇದನ್ನ ನಿಮ್ಗೆ ನಾನು ರೆಫರ್ ಮಾಡ್ತಿದ್ದೀನಿ. ಮತ್ತೆ ಇದಾದ್ಮೇಲೆ ಈ ಮೂರು ಬುಕ್ಸ್ ಆದ್ಮೇಲೆ ನಿಮಗೆ ನೆಕ್ಸ್ಟ್ ಬರೋದು ಕೆಲವೊಂದಿಷ್ಟು ವಿಷಯಗಳು ಬರ್ತಾವ. Language basic concept and theories and the pedagogy ಅಂತ ಬರ್ತದೆ, ಇ ಎಲ್ ಟಿ ಅಂತ ಬರ್ತದೆ. ಇ ಎಲ್ ಟಿ ನೀವು ಏನ್ ಮಾಡ್ಬೇಕಾಗಿದೆ ಅಂತಂದ್ರೆ ಕ್ವಶನ್ ಪೇಪರ್ ತಗೋಬೇಕು. ಕ್ವಶನ್ ಪೇಪರ್ ಒಳಗಡೆ ಆ ಕ್ವಶನ್ಸ್ ಪ್ಲಸ್ ಇರುವಂತ ನಾಲ್ಕು ಆಯ್ಕೆಗಳೇನಿರ್ತಾವಲ್ಲ, ಆ ನಾಲ್ಕು ಆಯ್ಕೆಗಳ ಮೇಲೆ ನೀವು ಕ್ವಶನ್ಸ್ ಅನ್ನು ಸಾಲ್ವ್ ಮಾಡ್ತಾ ಹೋಗ್ಬೇಕು. ಸೊ ಇದರಿಂದ ನಿಮ್ಗೆ ಏನು ಆಲ್ಮೋಸ್ಟ್ ಅವೇ ಕ್ವಶನ್ಸ್ಗಳು ರಿಪೀಟ್ ಆಗ್ತವೆ, ಇಲ್ಲ ಅವೇ ಮೆಥಡ್ಸ್ಗಳು ರಿಪೀಟ್ ಆಗ್ತವೆ. For example silent way reading method ಆಗಿರ್ಬೋದು, ಮತ್ತು for example grammar translation method ಆಗಿರ್ಬೋದು, ಡೈರೆಕ್ಟ್ ಮೆಥಡ್ ಆಗಿರ್ಬೋದು, ಸೊ ಹಿಂಗೆ ಡಿಡಕ್ಟಿವ್ ಮೆಥಡ್ ಆಗಿರ್ಬೋದು. ಸೊ ಹಿಂಗೆ ನಿಮ್ಗೆ ಬಹಳ ರಿಪೀಟೆಡ್ ಟಾಪಿಕ್ಸ್ಗಳು ಆಗ್ತಾವ. ಸೊ ಅದಕ್ಕೋಸ್ಕರ ನೀವು ಅಷ್ಟು ಮಾಡಿದ್ರೆ ಓಕೆ. ಅದ್ರ ಜೊತೆ ಜೊತೆಗೆ ನೀವು ಅದನ್ನ ತೆಗೆದುಕೊಂಡು ಬಂದು ನೀವು ನಿಮ್ಮದೇ ಅಂತ ಒಂದು ಇಂಟರ್ನೆಟ್ ಒಳಗಡೆ ನೀವು ಸರ್ಚ್ ಮಾಡಿ ಬರ್ಕೊಂಡು ಚೆನ್ನಾಗಿರ್ತದೆ. ವಿಕಿಪೀಡಿಯಾದ ಸೋರ್ಸ್ ಬಹಳ ಚೆನ್ನಾಗಿರ್ತದೆ. ಸೊ ದಯವಿಟ್ಟು ವಿಕಿಪೀಡಿಯಾ ಸೋರ್ಸ್ ಅನ್ನ ಫಾಲೋ ಮಾಡಿ. ಇನ್ನು ಮುಂದುವರೆದು Unit seven English in India history and evolution features. So same ಇದೇ ರೀತಿ ಈ ಇವ್ಯಾಲ್ಯೂಯೇಷನ್ ಫೀಚರ್ಸ್ಗೆ ನೀವು ಮತ್ತೆ ಸಪರೇಟ್ ಆಗಿ ಬುಕ್ ಒಳಗೆ ಓದ್ಬೇಕಾಗಿಲ್ಲ. ಸೊ ಇದ್ರೊಳಗಡೆನೆ ಕವರ್ ಆಗ್ತದ, ಅಂದ್ರೆ ಹೆಂಗ ಇಂಗ್ಲಿಷ್ ನಮ್ಮ ಇಂಡಿಯಾದೊಳಗೆ ಬೆಳೆದು ಬಂತು ಅಂತ ಇದ್ರ ಯಾವ್ದು ಎಂ ಕೆ ನಾಯಕ್ ಅವರು ಇದ್ರೊಳಗೆ ಕವರ್ ಮಾಡಿದಾರೆ ಸ್ವಲ್ಪ. ಮತ್ತೆ ಇದು ಬಿಟ್ಟು ಎಕ್ಸ್ಟ್ರಾ ಕ್ವಶನ್ಸ್ ಬರ್ತಾ ಇದೆ, ದಯವಿಟ್ಟು ಅದನ್ನ ನೀವೇನ್ ಮಾಡ್ಬೋದು, ಕ್ವಶನ್ ಪೇಪರ್ಸ್ ಥ್ರೂ ರೆಫರ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸಕ್ಸಸ್ ಆಗ್ತದೆ. ಇನ್ನು ಮುಂದುವರೆದು unit eight, okay I'm sorry unit seven ಅಂತ ಹೇಳ್ತೀನಿ ನಾನು. ಏಳನೇ ಯೂನಿಟ್ ಒಳಗೆ ನೀವು ಏನ್ ಓದ್ಬೇಕು ಅಂತಂದ್ರೆ ಆ introduction to culture studies by Pramod K Nair ಅಂತ ಬರ್ತದ. ಇವರು Pramod K Nair Hyderabad central university ಒಳಗಡೆ ಆಸ್ ಎ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದಾರೆ. One of the best author ಅಂತ ಹೇಳ್ಬೋದು. ಬಹಳಷ್ಟು ಬುಕ್ಸ್ ಗಳನ್ನು ಬರ್ದಾರ, ಇಂಟರ್ನ್ಯಾಷನಲ್ ಬೆಸ್ಟ್ ಸ್ಪೀಕರ್ ಅಂತ ಹೇಳ್ತೀನಿ ನಾನು. ಸೊ ಇವ್ರಿಗೆ ಆಲ್ಮೋಸ್ಟ್ ಆಗಿ ಎಲ್ಲಾ ಬುಕ್ ಗಳನ್ನ ಇವರು ಚೆನ್ನಾಗಿನೇ ಬರೀತಾರ. Culture studies and introduction of culture studies P K Nair, Pramod K Nair, ಚೆನ್ನಾಗಿದೆ ಬುಕ್. ಇದನ್ನು ನೀವು ಬೈ ಮಾಡ್ರಿ. ಇದರದ್ದು ನಾನು ನಿಮಗೆ ಲಿಂಕ್ ಅನ್ನ ಈ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೂಡ ಕೊಟ್ಟಿರ್ತೇನೆ. ಇಲ್ಲ ಅಂತಂದ್ರೆ ನೀವು ನೋಟ್ ಡೌನ್ ಮಾಡ್ಕೊಂಡು ನೀವು ಹೋಗಿ ಬೈ ಮಾಡ್ಬೋದು. ಬಟ್ ಬುಕ್ಸ್ ಸಿಗೋದು ಕಡಿಮೆ. But what I suggest you that buy from the online mode. So then ನಿಮಗೆ ಮುಂದಿನ ಒಂದು ಯೂನಿಟ್ಗೆ ಹೋಗೋದಾದ್ರೆ ಲಿಟರರಿ ಕ್ರಿಟಿಸಿಸಮ್ ಅಂತ ಬರ್ತದ. ಲಿಟರರಿ ಕ್ರಿಟಿಸಿಸಮ್ಗೆ ನಿಮಗೆ ಎರಡು ರೀತಿಯೊಳಗಡೆ ನಾನು ಹೇಳ್ತೀನಿ. ಫಾರ್ ಬಿಗಿನರ್ಸ್, ಯಾರು ಪ್ರಾರಂಭದೊಳಗೆ ಸ್ಟಾರ್ಟ್ ಮಾಡ್ತೀವಿ ಅನ್ನೋರ್ಗೆ ಲಿಟರರಿ ಕ್ರಿಟಿಸಿಸಮ್ಗೆ ನಿಮ್ಗೆ ಯಾರ್ದು it's one of the best book, basic beginners book ಇದೆ, ಹಬೀಬ್. ಓಕೆ, ಹಬೀಬ್ ಅವ್ರದ್ದು ಕೂಡ ಏನ್ ಬರ್ತದ, ಫ್ರಮ್ ಇಲ್ಲಿ ಏನು ಇಂಗ್ಲಿಷ್ ಕ್ರಿಟಿಸಿಸಮ್ ಅಂತ ಬರ್ತದೆ, from Plato to from modern. Okay, so ಅಲ್ಲಿಂದ ಇಲ್ಲಿವರೆಗೆ ಮಾಡರ್ನ್ ಕ್ರಿಟಿಸಿಸಮ್ ಬುಕ್ ಬರ್ತದ. ಅದರದ್ದು ಬುಕ್ ಅನ್ನು ಕೂಡ ನೀವು ನಾನು ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ. ಹಬೀಬ್ ಅವ್ರದ್ದು ಕೂಡ ನೀವೇನ್ ಮಾಡ್ಬೋದು, ಸೊ it's a follow ಮಾಡ್ರಿ, that is also okay. ಇನ್ನು ಅದ್ರ ಜೊತೆ ಜೊತೆಗೆ ಲಿಟರರಿ ಥಿಯರಿ ಮತ್ತು ಪೋಸ್ಟ್ ವರ್ಲ್ಡ್ ವಾರ್ ಟೂ ಅಂತ ಇದೆ. ಲಿಟರರಿ ಥಿಯರಿಗೆ ನೀವು contemporary and literary cultural theory, ಇದು ಕೂಡ ಪ್ರಮೋದ್ ಕೆ ನಾಯರ್ ಅವರು ಬರ್ದಿರೋದು, from structuralism to eco criticism ಇದೆ. ದಯವಿಟ್ಟು ಈ ಬುಕ್ ಅನ್ನು ಬೈ ಮಾಡ್ರಿ. ಇದರಿಂದ ಮೋರ್ ದೆನ್ ಫಿಫ್ಟೀನ್ ಕ್ವಶನ್ಸ್ ಬರ್ತಾವ. So I request everyone, ಈ ಬುಕ್ ಮತ್ತೆ ಇಂಡಿಯನ್ ಲಿಟ್ರೇಚರ್ ಬುಕ್ ಮತ್ತೆ ಅಮೆರಿಕನ್ ಲಿಟ್ರೇಚರ್ ಬುಕ್ ಮತ್ತೆ ಇಂಗ್ಲಿಷ್ ಲಿಟ್ರೇಚರ್ ಬುಕ್ ಇದೆ. ಸೊ ಇದನ್ನ ನೀವು ಕಂಪಲ್ಸರಿ ಬೈ ಮಾಡಬೇಕು. ಇದ್ರ ಜೊತೆ ಜೊತೆಗೆ ನಾನು ಅಗೇನ್ ಯೂನಿಟ್ ನೈನ್ಗೆ ಕೂಡ ಇನ್ನೊಂದು ಬುಕ್ ಅನ್ನ ನಿಮ್ಗೆ ಪ್ರಿಫರ್ ಮಾಡೋದಾದ್ರೆ ಪೋಸ್ಟ್ ಕಲೋನಿಯಲ್ ಲಿಟ್ರೇಚರ್ ಅಂತ ಬರ್ತದೆ, an introduction by ಪ್ರಮೋದ್ ಕೆ ನಾಯರ್ ಇವರು ಕೂಡ ಅಗೇನ್ ಮತ್ತೆ ಪ್ರಮೋದ್ ಕೆ ನಾಯರ್ ಮೂರು ಬುಕ್ ಬರ್ತಾವ ಪ್ರಮೋದ್ ಕೆ ನಾಯರ್ದು. ಅದ್ರ ಆಮೇಲೆ ಪೋಸ್ಟ್ ಕಲೋನಿಯಲ್ ಲಿಟ್ರೇಚರ್ದು ಒಂದು ಚೆನ್ನಾಗಿರೋ ಪುಸ್ತಕ. ಸೊ ದಯವಿಟ್ಟು ಇದನ್ನ ನೀವು ಬೈ ಮಾಡಿ, ಯಾಕಂದ್ರೆ ಪೋಸ್ಟ್ ಕಲೋನಿಯಲ್ ಲಿಟ್ರೇಚರ್ ಮೇಲೆ ಬಹಳಷ್ಟು ಕ್ವಶನ್ಸ್ಗಳು ಬರತಾವ, repeat and revise and again and again. African literature ಮೇಲೆ ಬಹಳ ಕ್ವಶನ್ಸ್ ಬರ್ತಾವ, ಎಸ್ಪೆಷಲಿ ಟರ್ಮ್ಸ್ ಅಂತ ಏನ್ ಕಂಡು ಬರ್ತದೆ. ಸೊ ಅದಕ್ಕೋಸ್ಕರ ಈ ಬುಕ್ ಅನ್ನು ನೀವು ಬೈ ಮಾಡಲೇಬೇಕಾಗ್ತದೆ. ಯಾವುದು? Post Colonial Literature to an Introduction by Pramod K Nair, ಚೆನ್ನಾಗಿರೋ ಪುಸ್ತಕ ಇದೆ. ಇದು ಬಿಟ್ಟು ನೀವು ಕೆಲವೊಂದಿಷ್ಟು ಆಬ್ಜೆಕ್ಟಿವ್ಗೆ ಕೆಲವೊಂದು ಪುಸ್ತಕ ಪುಸ್ತಕಗಳನ್ನು ಬೈ ಮಾಡ್ಬೇಕಿರ್ತದೆ. ಅಗೇನ್ ಸುಧೀರ್ ಕೆ ಅರೋರಾ ಮತ್ತು ದಕ್ಷ ಅರೋರಾ ಅವರು, ದಕ್ಷತಾ ಅರೋರಾ ಅವ್ರದ್ದು ಒಂದು ಬುಕ್ ಬರ್ದಾರ, Literary Terms for Competitive Examinations in English ಅಂತ ಇದೆ. ಸೊ ಈ ಬುಕ್ ಅನ್ನ ನಿಮಗೆ ನಾನು ಪ್ರಿಫೇರ್ ಮಾಡ್ತೀನಿ ಬೈ ಮಾಡ್ರಿ ಅಂತ. ಬಟ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇದು ವರ್ತ್ ಅನ್ಸೋದು ಅವಶ್ಯಕತೆ, ದಯವಿಟ್ಟು ಬೈ ಮಾಡ್ರಿ, ಇಲ್ಲ ಅಂದ್ರಿಲ್ಲ. ಬಟ್ ಇದ್ರಲ್ಲಿ ಏನ್ ಕೊಟ್ಟಾರ ಅವರು, ಲಿಟರರಿ ಫಾರ್ಮ್ಸ್ ವೈಸ್ ಮತ್ತು movement wise, A B C D wise ನಿಮಗೆ ಎಂ ಸಿ ಕ್ಯೂ ಕ್ವಶನ್ಸ್ಗಳು ಕೊಡ್ತಾ ಹೋಗಿದ್ದಾರೆ. ಮತ್ತೆ ಅಲ್ಲೇ ಪಕ್ಕದೊಳಗನೆ ನಿಮಗೆ ಆನ್ಸರ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ನಿಮ್ಗೆ ಇಷ್ಟ ಆದ್ರೆ ಬೈ ಮಾಡ್ಬೋದು, ಇಲ್ಲ ಅಂದ್ರೆ ಇಲ್ಲ. Literary Terms for Competitive Examination in English ಯಾವುದು? ಸುಧೀರ್ ಕೆ ಅರೋರಾ ಅಂತಿದೆ. ಸೊ ಇದ್ರ ಕಂಪ್ಲೀಟ್ ಬುಕ್ಸ್ ನಿಮಗೆ ಯಾವ್ಯಾವ ಲಿಸ್ಟ್ ಏನೇನು ತಗೋಬೇಕು ಅನ್ನೋದನ್ನ ನಾನು ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ ಪಿ ಡಿ ಎಫ್ ಅನ್ನು ಕೊಟ್ಟಿರ್ತೀನಿ. ಸೊ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಮತ್ತೆ ಜೊತೆ ಜೊತೆಗೆ ನಿಮಗೆ ವಿಶೇಷವಾಗಿ ಕ್ವಶನ್ ಪೇಪರ್ಸ್ ಬೇಕಾಗಿದ್ರೆ, ಮತ್ತೆ ಜೊತೆಗೆ ಇಲ್ಲ ಸರ್ ನನಗೆ ನನಗೆ ಬಹಳಷ್ಟು ಕ್ವಶನ್ ಪೇಪರ್ಸ್ಗಳು ಅವಶ್ಯಕತೆ ಇದಾವೆ ಅನ್ನೋದಾದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಬೇರೆ ಬೇರೆ ಕಡಿಮೆ ಬೆಲೆ ಒಳಗಡೆ ನಾನು KSET question papers English literature ವಿಶೇಷವಾಗಿ ಕೊಡ್ತೀನಿ. ಈವನ್ ಪೇಪರ್ ಒಂದು ಕೂಡ ನಾನು definitely I will provide you, but if you are comfortable. So then ನಾನು ನಿಮ್ಗೆ ಏನು ಸಜೆಸ್ಟ್ ಮಾಡ್ತೀನಿ ಅಂತಂದ್ರೆ, ಈಗ ಕಡಿಮೆ ಟೈಮ್ ಇದೆ, ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ಸ್ ಯಾವುದು? ಇಂಗ್ಲಿಷ್ ಲಿಟ್ರೇಚರ್ ಟಾಪಿಕ್ ಇದೆ, ಲಿಟ್ರರಿ ಥಿಯರಿ ಇದೆ, ಕ್ರಿಟಿಸಿಸಮ್ ಇದೆ, ಮತ್ತು ಅದ್ರ ಜೊತೆ ಜೊತೆಗೆ ಮತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ಯಾವುದಪ್ಪ ಅಂತಂದ್ರೆ ರಿಸರ್ಚ್ ಮೆಥಡಾಲಜಿ ಅಂತ ಬರ್ತದೆ. ರಿಸರ್ಚ್ ಮೆಥಡಾಲಜಿಗೆ ನೀವು again past previous year question papers ಅನ್ನ ತಗೋಬೇಕು. This is unit ten ಇದೆ. ಯೂನಿಟ್ ಟೆನ್ ರಿಸರ್ಚ್ ಮೆಥಡಾಲಜಿ ನಿಮಗೆ again and again ten questions ಬರ್ತಾವ, ಅಲ್ಲಿ ಟ್ವೆಂಟಿ ಕ್ವಶನ್ಸ್ ಆಗ್ತದೆ. ಸೊ ಅದಕ್ಕೋಸ್ಕರನೇ it's it's very very important topic actually. Even paper ಅಲ್ಲೂ ಕೂಡ ಐದು ಕ್ವಶನ್ಸ್ ಬರ್ತದೆ. ಸೊ ನಿಮ್ಗೆ ಏನ್ ರಿಕ್ವೆಸ್ಟ್ ಮಾಡ್ತೀನಿ, research methodology you need to understand what is research, the types of research, the hypothesis of research, again samplings ಅಂತಂದ್ರೆ ಏನು, ಆಮೇಲೆ ನಲ್ ಹೈಪೋಥಿಸಿಸ್ ಅಂತಂದ್ರೆ ಏನು, ಝೀರೋ ಹೈಪೋಥಿಸಿಸ್ ಅಂತಂದ್ರೆ ಏನು. ಅಗೇನ್ ನೀವು ಏನ್ ನೋಡ್ಬೇಕಾಗ್ತದ ಅಂತಂದ್ರೆ ಇಲ್ಲಿ ರಿಸರ್ಚ್ ಮಾಡುವಾಗ ಕೆಲವೊಂದು ಆಬ್ಜೆಕ್ಟಿವಿಟಿ ಇರಬೇಕಾಗ್ತದ, ಅದಾಗಿರ್ಬೋದು ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ರಿಸರ್ಚರ್ಸ್. ಅಗೇನ್ ನಿಮ್ಗೆ ಒಂದು ಥೀಸಿಸ್ ಪೇಪರ್ ಅನ್ನು ಹೆಂಗ್ ಬರೀತೀರಿ, ಒಂದು ಆರ್ಟಿಕಲ್ ಅನ್ನು ಹೆಂಗ್ ಬರೀತೀರಿ, ಯಾವ ಸ್ಟೆಪ್ಸ್ ಅನ್ನ ಫಾಲೋ ಮಾಡ್ತೀರಿ, ದ ಏನು steps to write ಏನು ಆರ್ಟಿಕಲ್ ಜರ್ನಲ್ ಅಂತ ಕೇಳ್ತಾರ. ಸೊ ಹಿಂಗೆ ನಿಮ್ಗೆ ಹಿಂದೆ ಮುಂದೆ ಮಾಡಿ ಕೇಳ್ಬೋದು. ಮತ್ತೆ ಕೆಲವೊಂದಿಷ್ಟು ಟೈಪ್ಸ್ ಆಫ್ ರಿಸರ್ಚ್ ಮೇಲೆ ಕೂಡ ಕ್ವಶನ್ಸ್ ಬರ್ತಾವ. Again as you know historical research, survey method ಆಗಿರ್ಬೋದು, ಆಕ್ಷನ್ ರಿಸರ್ಚ್ ಆಗಿರ್ಬೋದು, ಹಿಂಗೆ. ಸೊ ನೀವು ಕ್ವಶನ್ ಪೇಪರ್ಸ್ ಅನ್ನು ಜಾಸ್ತಿ ನೋಡಬೇಕು. ಯಾವ ಟಾಪಿಕ್ ಮೇಲೆ ಪದೇ ಪದೇ ಕ್ವಶನ್ಸ್ ಬರ್ತಾ ಇದಾವಲ್ಲ ಅದೇ ಒಂದು ಟಾಪಿಕ್ ಮೇಲೆ ನೀವು ಏನ್ ಮಾಡಬೇಕು, ವಿಕಿಪೀಡಿಯಾದಿಂದ ಸೋರ್ಸ್ ತೆಗೆದುಕೊಂಡು ಅದನ್ನ ನೋಟ್ಸ್ ಮಾಡ್ಕೊಂಡು ಅದನ್ನೇ ನೀವು ಒಂದು ಸಣ್ಣ ಒಂದು ಹತ್ತು ಇಪ್ಪತ್ತು ಪೇಜ್ ಓದಿದ್ರೆ that is also compare. ನಿಮ್ಗೆ ಏನ್ ಸಜೆಸ್ಟ್ ಮಾಡ್ತೀನಿ ಅಂದ್ರೆ ಹತ್ತು ಯೂನಿಟ್ಗಳನ್ನ ಓದ್ರಿ, ದಯವಿಟ್ಟು ಯಾವ ಯೂನಿಟ್ ಅನ್ನು ಕೂಡ ಮಿಸ್ ಮಾಡಬೇಡ್ರಿ. ಒಂದ್ ಯೂನಿಟ್ ಏನಾದರೂ ನೀವು ಮಿಸ್ ಮಾಡಿದೆ ಆದ್ರೆ ನಿಮಗೆ ಆ ಯೂನಿಟ್ ಅಲ್ಲಿ ಡೆಫಿನೆಟ್ಲಿ ಕಡಿಮೆ ಸೆಕ್ಷನ್ಸ್ ಮಾರ್ಕ್ಸ್ ಬರ್ತಾವ. ಸೊ ಹಿಂಗಾಗಿ ಕಾಂಪಿಟೇಷನ್ಸ್ಗಳು ಬಹಳಷ್ಟು ಇರ್ತದ. ನೀವೇನಾದ್ರೂ one marks, two marks, four marks ಇಂದ ಡೌನ್ ಬಂದ್ಬಿಟ್ರೆ ನಿಮಗೆ ಫಿಫ್ಟಿ ಆರ್ ಹಂಡ್ರೆಡ್ ಇದು ಸ್ಟೂಡೆಂಟ್ಸ್ ಕೆಳಗೆ ಬರೋದಾಗ್ತದ.
ಲಾಸ್ಟ್ ಇಯರ್ ನಮ್ಮ ಫ್ರೆಂಡ್ಸ್ ಕೂಡ ಹಾಗೆ within two to four two marks ಬಹಳ ಮಿಸ್ ಮಾಡ್ಕೊಂಡ್ರೆ, ಅಂದ್ರೆ ಒನ್ ಕ್ವಶನ್ ಟೂ ಕ್ವಶನ್ ಸರಿಯಾಗ್ಬಿಟ್ಟಿದ್ರೆ they definitely pass. So ನಿಮಗೆ ನಾನು ಏನು ಸಜೆಸ್ಟ್ ಮಾಡೋದು ಇಷ್ಟೇ, ಕನ್ಸಿಸ್ಟೆನ್ಸಿ ಆಗಿ ನಿಮಗೆ ಪ್ರಿಪ್ರೇಷನ್ ಮಾಡ್ರಿ, ಹೆಚ್ಚಾಗಿ ಕ್ವಶನ್ ಪೇಪರ್ ಬಿಡಿಸ್ಕೊರಿ, ಒಂದು ಅರ್ಧ ದಿನ ಓದೋದು ಇಟ್ಕೊಳ್ರಿ, ಇನ್ನು ಅರ್ಧ ದಿನ ಕ್ವಶನ್ ಪೇಪರ್ ಬಿಡಿಸೋದು ಇಟ್ಕೋರಿ. ಹೋಲ್ ಫುಲ್ ಡೇ ಬರೇ ಓದೋದೇ ಇಟ್ಕೋಬೇಡ್ರಿ, ಯಾಕಂತಂದ್ರೆ ನಿಮಗೆ ಹೆಂಗೆ ಕ್ವಶನ್ಸ್ಗಳು ಬರತ್ತಾವ ಅಂತ ಗೊತ್ತಿಲ್ಲ. ಈವನ್ ನೀವು ಪೇಪರ್ ಒನ್ ಕೂಡ ಅಷ್ಟೇ ಇಟ್ಕೋರಿ, ಈವನ್ ಹಾಫ್ ಡೇ ಓದೋದಾಗಿರ್ಬೋದು, ಇನ್ನೊಂದು ಟೂ ಅವರ್ಸ್ ಕ್ವಶನ್ ಪೇಪರ್ಸ್, ಇನ್ನೊಂದು two hours English question papers, paper one question papers ಮತ್ತು ಇಂಗ್ಲಿಷ್ ಕ್ವಶನ್ ಪೇಪರ್ಸ್ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಿ. ಮತ್ತೆ ಹೆಚ್ಚಾಗಿ ಪೇಪರ್ ಟೂಗೆ ನೀವು ಒತ್ತು ಕೊಡಿ ಅಂತ ನಾನು ಹೇಳ್ತೀನಿ, ಯಾಕಂದ್ರೆ it's very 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 important. Vast subject ಇದೆ ಅಂತ ತಲೆ ಕೆಡ್ಸ್ಕೋಬೇಡ್ರಿ. ಪೇಪರ್ ಟು ಕೂಡ ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್. ಸೊ ಅದಕ್ಕೋಸ್ಕರನೇ ಪೇಪರ್ ಟು ಕೂಡ ಫೋಕಸ್ ಮಾಡಿ. ಪೇಪರ್ ಒನ್ಗೆ ಆಲ್ಮೋಸ್ಟ್ ಫೋಕಸ್ ಮಾಡೇ ಮಾಡ್ತಾರೆ, ಬಟ್ ನೀವು ಕೂಡ ಫೋಕಸ್ ಮಾಡಿ. It's enough to get a more than thirty marks. But ನಿಮಗೆ ನಾನು ಸಜೆಸ್ಟ್ ಮಾಡೋದು ಪೇಪರ್ ಟು ಹೆಚ್ಚಿಗೆ ಫೋಕಸ್ ಮಾಡಿ. ಅಗೇನ್ ನಿಮಗೆ ಕ್ವಾರೀಸ್ ಅಂಡ್ ಡೌಟ್ಸ್ ಡೆಫಿನೆಟ್ಲಿ ಕೂಡ you can comment in this comment box. Definitely I will get back to you. Thank you so much for watching this beautiful video. ಮತ್ತು ಅಗೇನ್ ಮುಂದಿನ ಕ್ಲಾ ದಿನದೊಳಗಡೆ ನಾನು ನಿಮಗೆ ಇಂಗ್ಲಿಷ್ ಲಿಟ್ರೇಚರ್ಗೆ ಸಂಬಂಧಪಟ್ಟಂತೆ ಎಲ್ಲ ಸಂಪೂರ್ಣವಾದಂಥ ಕ್ಲಾಸ್ಗಳನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.